ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಇವತ್ತು ಬೆಳ್ಳಂಬೆಳಗ್ಗೆ ನಿಮಗೆಲ್ಲರಿಗೂ ಒಂದು ಸಿಹಿ ಸುದ್ದಿ. ಹೌದು, ಹನ್ನೊಂದು ಹನ್ನೆರಡನೇ ಕಂತಿನ ಹಣ ನಾಲ್ಕು ಸಾವಿರ ಇನ್ನೂ ಸಹ ಬಂದಿಲ್ಲ ಅಂತ ಕಾಯ್ತಾ ಇರೋರಿಗೆ ಈಗ ಬಂಪರ್ ಆಫರ್ ಏನು ಅಂತ ಹೇಳಿದ್ರೆ, ನಾಲ್ಕು ಸಾವಿರ ಅಲ್ಲ, ಅದು ಹೊರತಾಗಿ ನಿಮ್ಮ ಅಕೌಂಟ್ಗಳಿಗೆ ಆರು ಸಾವಿರ ರೂಪಾಯಿ ಜಮಾ ಮಾಡ್ತೀವಿ ಅಂತ ಹೇಳಿ ಸಚಿವೆಯಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ನಡೆದಿರುವಂಥ ಪ್ರೆಸ್ ಮೀಟ್ನಲ್ಲಿ ತಿಳಿಸಿದ್ದಾರೆ. ಸೊ ಇನ್ನೇನು ಕಾಯ್ತಾ ಇದ್ದೀರಾ? ಈಗ ವಿಚಾರನ ಸಂಪೂರ್ಣವಾಗಿ ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಫಲಾನುಭವಿಗಳಿಗೆ ಇದರಿಂದ ತುಂಬ ತುಂಬ ಉಪಯೋಗವಾಗಿರುವಂಥ ಒಂದು ಕಾಂಗ್ರೆಸ್ ಗ್ಯಾರಂಟಿ ಆಗಿರುವಂಥದ್ದು. ಇದರಿಂದ ಮಹಿಳೆಯರಿಗೆ ದಿನನಿತ್ಯ ಬೇಕಾಗಿರುವಂಥ ಒಂದಷ್ಟು ಐಟಮ್ಗಳಾಗಿರ್ಬೋದು ಅಥವಾ ಮನೆಗೆ ಬೇಕಾಗಿರುವಂಥ ಐಟಮ್ಗಳಾಗಿರ್ಬೋದು, ಇದರಿಂದ ತುಂಬಾ ತಿಂಗಳ ತಿಂಗಳ ನೀವು ಪ್ರಯೋಜನಕಾರಿಯಾಗಿದ್ದೀರಾ. ಇಲ್ಲಿ ಇವಾಗ ಗೊಂದಲ ಉಂಟಾಗಿರುವಂಥದ್ದು ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ಯಾವಾಗ ಸಿಗುತ್ತೆ, ಯಾವಾಗ ಖಾತೆಗಳಿಗೆ ಜಮಾ ಆಗುತ್ತೆ ಅನ್ನೋದು. ನಿಮ್ಮೆಲ್ಲರಿಗೂ ಪ್ರತಿ ಸತಿನೂ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊತಾ ಬಂದಿದ್ದೀನಿ. ಸದ್ಯದ ಮಟ್ಟದಲ್ಲಿ ಇವಾಗ ಬಂದಿರುವಂಥ ನ್ಯೂಸ್ಗಳ ಪ್ರಕಾರ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ಇನ್ನೂ ಸಹ ಕರ್ ಸರ್ಕಾರದವರು ಜಮಾ ಮಾಡಲಿಲ್ಲ, ಅಂದರೆ ರಿಲೀಸ್ ಮಾಡಲಿಲ್ಲ, ಅಮೌಂಟ್ನ ರಿಲೀಸ್ ಮಾಡಲಿಲ್ಲ. ಆದರೆ ಇವಾಗ ಹನ್ನೊಂದನೇ ಕಂತಿನ ಹಣ ಬಹಳಷ್ಟು ಫಲಾನುಭವಿಗಳಿಗೆ ಕ ಏನು ಪೆಂಡಿಂಗ್ ಇರುವಂಥದ್ದು. ಈ ಪೆಂಡಿಂಗ್ ಇರುವಂಥ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಈಗ ಪೆಂಡಿಂಗ್ ಇರುವಂಥ ಹನ್ನೊಂದನೇ ಕಂತಿನ ಹಣ ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ಇವಾಗ ಬಹುಶೇಕಡ ನೈಂಟಿ ಪರ್ಸೆಂಟ್ ಜನರಿಗೆ ಬಂದಿದೆ. ಇನ್ನು ಉಳಿದ ಹತ್ತು ಪರ್ಸೆಂಟ್ ಜನರಿಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಲಿಲ್ಲ. ಟೆಕ್ನಿಕಲ್ ಇಶ್ಯೂ, ಹಾಗೆಯೇ ಇವಾಗ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇರೋದ್ರಿಂದ ಎಲ್ಲನೂ ಫಿಲ್ಟರ್ ಆಗ್ತಾ ಇರೋದ್ರಿಂದ ಕೆಲವೊಂದಷ್ಟು ಜನಕ್ಕೆ ಬರುತ್ತೆ, ಕೆಲವೊಂದಷ್ಟು ಜನಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈಗ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ಈಗ ಜಮಾ ಆಗುತ್ತಲ್ವಾ, ಆ ಸಮಯದಲ್ಲಿ ನಿಮಗೆ ಹನ್ನೊಂದನೇ ಕಂತಿನ ಹಣ ಸೇರಿ ಆರು ಸಾವಿರ ರೂಪಾಯಿ ಒಟ್ಟಿಗೆ ಬರುವಂಥದ್ದು. ಹಾಗೆಯೇ ಗೃಹಲಕ್ಷ್ಮಿಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಇದಕ್ಕೆ ಕೊನೆಯ ದಿನಾಂಕನ ಎಲ್ಲೂ ಸಹ ಇದುವರೆಗೂ ಸಹ ಘೋಷಣೆನ ಮಾಡಲಿಲ್ಲ. ನಿಮ್ಮ ಹತ್ರ B P L ration card ಇವಾಗಲೂ ಸಹ ಇದೆ ಅಂತ ಹೇಳಿದ್ರೆ ನೀವು ಹೋಗಿ ಗೃಹಲಕ್ಷ್ಮಿಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಸೊ ನೀವು ಯಾವ ತಿಂಗಳಿಂದ ಸಲ್ಲಿಸ್ತೀರಾ ಆ ತಿಂಗಳಿಂದ ಎರಡು ಸಾವಿರ ರೂಪಾಯಿ, ಜೊತೆಗೆ ಈಗ ನಿಮಗೆ ಹನ್ನೆರಡು ಹದಿಮೂರನೇ ಕಂತು ಜೊತೆಗೆ ಆರು ಸಾವಿರ ರೂಪಾಯಿ ಟೋಟಲ್ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಸೊ ಇವಾಗ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಕಾಯ್ತಾ ಇರೋರಿಗೆ ಈ ಸೆಪ್ಟೆಂಬರ್ ತಿಂಗಳು ಈ ತಿಂಗಳು ಕೊನೆಯೊಳಗೆ ನಿಮಗೆ ಹನ್ನೊಂದು ಹನ್ನೆರಡು ಹದಿಮೂರು ಸೇರಿ ಆರು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ಅಪ್ಲೈ ಮಾಡಿದ ತಿಂಗಳಿಂದ ಈಗ ಬರುವಂಥ ಎರಡು ತಿಂಗಳ ಹಣ ಸಮೇತ ಸೇರಿ ಆರು ಸಾವಿರ ರೂಪಾಯಿ ಸಿಗುವಂಥದ್ದು. ಸೊ ಇದಕ್ಕೆ ಕೊನೆಯ ದಿನಾಂಕ ಇಲ್ಲ, ನೀವು ಇವಾಗಲೂ ಹೋಗಿ ಸಹ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಸೊ ಇದು ಗೃಹಲಕ್ಷ್ಮಿಯ ಅಪ್ಡೇಟ್, ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹಾಗೆಯೇ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಸಿಗೋಣ. ನಮಸ್ಕಾರ.